Hello friends, welcome to Lobo Family Kitchen. ಅಮ್ಮ ಅಮ್ಮ ಅವತ್ತು kashaya ಮಾಡಿಕೊಟ್ಟಿದ್ಯಲ್ಲ, ಇವತ್ತು ಮಾಡಿಕೊಡು.
ಸಾರಿ ಪುಟ್ಟ, kashaya ಪುಡಿ ಖಾಲಿಯಾಗೋಗಿದೆ. ಬಾ, ಅಡುಗೆ ಮನೆಗೆ ಹೋಗಿ ಫ್ರೆಶ್ ಆಗಿ kashaya ಪುಡಿ ಮಾಡಿ ನಿನಗೆ kashaya ಕೊಡ್ತೀನಿ.
ಆದರೆ ಅಮ್ಮ, kashaya ಮಾಡೋದಕ್ಕೆ ಬೇಕಾಗಿರೋ ಸಾಮಾನು ಇದೆಯಾ ಮನೆಯಲ್ಲಿ? ಆದರೆ ದಿನಾಗ್ಲೂ ಈ ಕಷಾಯನ ಯಾಕೆ ಕುಡಿತೀವಿ ಅಮ್ಮ?
ಕಷಾಯನ ಮಾಡ್ತಾ ಮಾಡ್ತಾ ಅದನ್ನು ಹೇಳ್ತೀನಿ. ಮೊದಲು ಕಷಾಯಕ್ಕೆ ಏನೇನು ಬೇಕು ನೋಡೋಣ ಬಾ. ನಾವು ಈ ಕಷಾಯನ ಹದಿನೆಂಟು ಗಿಡಮೂಲಿಕೆಗಳನ್ನ ಯೂಸ್ ಮಾಡಿ ಮಾಡ್ತೀವಿ. ಮೊದಲನೇದು ಸುಗಂಧ ಬೇರು ಒಂದು ತೊಗೊಂಡಿದ್ದೀನಿ. ಇದು ನಮಗೆ ಒಳಗಡೆ ಜ್ವರ ಇದ್ದಾಗ ಇಲ್ಲ ಹೈ ಬ್ಲಡ್ ಪ್ರೆಷರ್ ಇದ್ದಾಗ ಅದನ್ನ ಕಂಟ್ರೋಲ್ ಮಾಡುತ್ತೆ. ಎರಡನೇದು ಹತ್ತು ಲವಂಗ ತೊಗೊಂಡಿದ್ದೀನಿ. ಇದು ನಮ್ಮ ಬೋನ್ಸ್ಗೆ, ಲಿವರ್ಗೆ ಮತ್ತು ಒಳಗಡೆ ಏನಾದರೂ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಗಳೆಲ್ಲ ಆದಾಗ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಶ್ವಗಂಧ ಎರಡು ತೊಗೊಂಡಿದ್ದೀನಿ. ಇದು ನಮ್ಮ stress level, anxiety, blood sugar level ಎಲ್ಲ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜ್ಯೇಷ್ಠಮಧು ಒಂದು ಪುಡಿ ಮಾಡ್ಕೊಂಡಿರೋದು. ಇದು ನಮಗೆ ಡೈಜೆಷನ್ಗೆ ಏನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಹೊಟ್ಟೆ ನೋವಿದ್ದರೆ ಅದೆಲ್ಲ ಕಮ್ಮಿ ಮಾಡುತ್ತೆ. ಹತ್ತು ಏಲಕ್ಕಿ, ಅದು ಕಷಾಯಕ್ಕೆ ಒಳ್ಳೆ ಪರಿಮಳ ಕೊಡುತ್ತೆ ಮತ್ತು ನಮ್ಮ ಕಿಡ್ನಿಗೆ ಕೂಡ ತುಂಬ ಒಳ್ಳೆಯದು. ನೆಕ್ಸ್ಟು ಒಣ ಶುಂಠಿ ಮತ್ತು ಒಣ ಅರಿಶಿನ ಕೊಂಬು ತೊಗೊಂಡಿದ್ದೀನಿ. ಎಲ್ಲರಿಗೂ ಗೊತ್ತು ಇದು ಕೋಲ್ಡ್ ಕೆಮ್ಮಾದಾಗೆಲ್ಲ ಎಷ್ಟು ಒಳ್ಳೆಯದು ಅಂತ. ಇಪ್ಪತ್ತೈದು ಗ್ರಾಮು ಸೋಂಫ್ ಅಥವಾ ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಬ್ಲಡ್ ಕೌಂಟನ್ನು ಜಾಸ್ತಿ ಮಾಡುತ್ತೆ. ಒಂದು ಇಂಚಿನಷ್ಟು ಬಜೆ ಬೇರು ತೊಗೊಂಡಿದ್ದೀನಿ. ಇದು ನೆನಪಿನ ಶಕ್ತಿ ಹೆಚ್ಚಿಸೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ಇದನ್ನು ನೀವು ನೋಡ್ಬೋದು, ಒಂದೆರಡು ತಿಂಗಳಿನ ಮಕ್ಕಳು ಕೂಡ ಹಾಲಿನಲ್ಲಿ ತೇದಿ ಕೊಡ್ತಾರೆ. ನೆಕ್ಸ್ಟು ಹತ್ತು ಗ್ರಾಮ್ ವಾಯುವಿಲಂಗ ತೊಗೊಂಡಿದ್ದೀನಿ. ಇದು ಹೊಟ್ಟೆಯಲ್ಲಿ ಏನಾದರೂ ಜಂತು ಹುಳುಗಳೆಲ್ಲ ಇದ್ದರೆ ಅದನ್ನ ನಾಶ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹದಿನೈದು ಗ್ರಾಮ್ ಅಜ್ವೈನ್ ಅಥವಾ ಓಮ್ ಕಾಳು ಅಂತ ಕೂಡ ಕರಿತೀವಿ. ಇದನ್ನ ಸೇವಿಸೋದ್ರಿಂದ ಕೋಲ್ಡ್ಗೆ, ಅಸಿಡಿಟಿಗೆ ಮತ್ತು ಇಂಡೈಜೆಷನ್ ಎಲ್ಲ ಇದ್ದರೆ ಅದನ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಪ್ಪತ್ತೈದು ಗ್ರಾಮ್ ಪೆಪ್ಪರ್ ಅಥವಾ ಬೋಲ್ಡ್ ಮೆಣಸು ತೊಗೊಂಡಿದ್ದೀನಿ. ಇದು ನಮ್ಮ ಜೀರ್ಣಶಕ್ತಿನ ಹೆಚ್ಚುತ್ತೆ ಮತ್ತು ಕೋಲ್ಡ್ ಕೆಮ್ಮಿದ್ದಾಗ ಅದನ್ನ ಕಮ್ಮಿ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಐದರಿಂದ ಆರು ಹಿಪ್ಲಿ ತೊಗೊಂಡಿದ್ದೀನಿ. ಇದು ನಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಹತ್ತು ಗ್ರಾಮ್ ನೆಗ್ಗಿನ ಮುಳ್ಳು. ಆ್ಯಕ್ಚುಲಿ ಇದನ್ನ ಸೇವಿಸೋದ್ರಿಂದ ನಮ್ಮ ಕಿಡ್ನಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಜಾಯ್ಕಾಯಿ ತೊಗೊಂಡಿದ್ದೀನಿ. ಇದನ್ನ ಇಂಗ್ಲೀಷ್ನಲ್ಲಿ ನಟ್ಮೆಗ್ ಅಂತ ಕೂಡ ಕರೀತಾರೆ. ಇದು ಕಷಾಯಕ್ಕೆ ಒಳ್ಳೆ ಟೇಸ್ಟ್ ಕೊಡೋ ಕಾರಣದಿಂದ ಇದನ್ನ ಸೇರಿಸ್ಕೋತಾ ಇದ್ದೀವಿ. ನೆಕ್ಸ್ಟು ಒಂದು ಹಿಡಿಯಷ್ಟು ಲವಂಚ ಬೇರು ತೊಗೊಂಡಿದ್ದೀನಿ. ಇದು ಕೂಡ ನಮ್ಮ ಮೈಯಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ.
ಈಗ ನಮ್ಮ ಕಷಾಯದ ಮೇನ್ ಇಂಗ್ರೀಡಿಯೆಂಟ್ ಧನಿಯಾ. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ನಲ್ಲಿ ಧನಿಯಾ ಹುರ್ಕೋತಾ ಇದ್ದೀನಿ. ಇದು ಜಾಸ್ತಿ ಇರೋದ್ರಿಂದ ನಾನು ಇದನ್ನ ಮೂರು ಭಾಗ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಧನಿಯಾ ಚೆನ್ನಾಗಿ ಕೆಂಪಗೆ ಅದು ಘಮ ಘಮ ಅಂತ ಪರಿಮಳ ಬರೋವರೆಗೂ ಇದನ್ನ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಈಗ ಧನಿಯಾ ಕೆಂಪಗಾಗಿದೆ. ಇವಾಗ ನಾನು ಇದನ್ನ ಸಪ್ರೇಟ್ ಬೌಲ್ಗೆ ಬೊಗ್ಗಿಸ್ಕೊಂಡು ಜೀರಿಗೆ ಹುರ್ಕೋತಾ ಇದ್ದೀನಿ. ಜೀರಿಗೆ ಕೂಡ ಅಷ್ಟೇ ಚಟ್ಪಟ ಅಂತ ಒಳ್ಳೆ ಜೀರಿಗೆದು ಹುರಿದಿರೋ ಪರಿಮಳ ಬರೋವರೆಗೂ ಇದನ್ನ ಹುರ್ಕೋಬೇಕಾಗತ್ತೆ ನಾವು. ನೋಡಿ, ಇವಾಗ ಇದು ಆಗಿದೆ. ಇದನ್ನ ಕೂಡ ನಾನು ಧನಿಯಾ ಹಾಕ್ಕೊಂಡಿದ್ನಲ್ಲ ಅದೇ ಬೌಲ್ಗೆ ಹಾಕೋತೀನಿ. ನಂತರ ನಾನಿಲ್ಲಿ ಬೋಳ್ ಮೆಣಸು ಅಥವಾ ಪೆಪ್ಪರ್ನ ಹುರ್ಕೋತಾ ಇದ್ದೀನಿ. ಪೆಪ್ಪರ್ ಹುರಿಬೇಕಾದ್ರೆ ಅದರದ್ದು ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ಇದನ್ನ ಕೂಡ ಹುರ್ಕೋಬೇಕು. ಹುರ್ಕೊಂಡಿರುವಂಥ ಪದಾರ್ಥಗಳು ತಣ್ಣಗಾಗೋದಕ್ಕೋಸ್ಕರ ಅದನ್ನ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಲ್ಲ ಹೀಗೆ ಬೌಲಲ್ಲಿ ಹಾಕಿ ತಣ್ಣಗೆ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಗಟ್ಟಿಯಾಗಿರುವಂಥ ಬೇರುಗಳನ್ನ ಬಿಟ್ಟು ಬೇರೆ ಪದಾರ್ಥಗಳನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಲವಂಗ, ಜ್ಯೇಷ್ಠ ಮಧು ಪುಡಿ, ಏಲಕ್ಕಿ, ಆಮೇಲೆ ಬಡೆ ಸೊಪ್ಪು ಅಥವಾ ಸೌಂಫ್, ಓಂಕಾಳು, ಕಾಳುಮೆಣಸು, ಆಮೇಲೆ ನೆಗ್ಗಿನ ಮುಳ್ಳು, ಲವಾಂಚ ಬೇರು, ಇಷ್ಟನ್ನು ನಾನು ಅದೇ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಉಳಿದಿರೋ ಬೇರೆಲ್ಲ ಗಟ್ಟಿ ಇರೋ ಕಾರಣದಿಂದ ಅದನ್ನು ಹಾಗೆ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ಸಪ್ರೇಟಾಗಿ ಅದನ್ನ ಒಂದು ಸ್ವಲ್ಪ ಜಜ್ಜಿ ಆಮೇಲೆ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಫಸ್ಟು ಜಾಯಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡಿಕೊಂಡು ಮತ್ತು ನಾನು ಅದೇ ಪಾತ್ರೆಗೆ ಸೇರಿಸ್ಕೋತೀನಿ. ಇದನ್ನು ನಾವು ಪೂರ್ತಿಯಾಗಿ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಲೈಟಾಗಿ ಈ ರೀತಿ ಜಜ್ಕೊಂಡು ಆ ಮಿಶ್ರಣದ ಜೊತೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ಯಾಕೆಂದರೆ ಕೊನೆಯಲ್ಲಿ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಹೀಗೆ ಲೈಟಾಗಿ ಒಂದೆರಡು ಮೂರು ಸಲ ಹೀಗೆ ಜಜ್ಜಿ ಪುಡಿ ಮಾಡಿ ಅದೇ ಪಾತ್ರೆಗೆ ಸೇರಿಸ್ಕೊಂಡ್ರೆ ಸಾಕು. ಈಗ ನಾನೊಂದು ಮಿಕ್ಸಿ ತೊಗೊಂಡಿದ್ದೀನಿ. ಆ ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ಇದು ಪುಡಿನ ಫುಲ್ ನುಣ್ಣಗೆ ರುಬ್ಕೋಬೇಕು, ಯಾಕೆಂದರೆ ನಾವು ಇದನ್ನ ಹಾಲಲ್ಲಿ ಹಾಕಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಫುಲ್ ಗ್ರೈಂಡ್ ಮಾಡಿರಬೇಕು. ನೀವು ಇದನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು ಬೇಡ, ಹಾಗೆ ಒರಳಲ್ಲಿ ಕುಟ್ಟಿ ಪುಡಿ ಮಾಡ್ಕೋತೀವಿ ಅಂದರೆ ಹಾಗೂ ಮಾಡ್ಕೋಬೋದು. ಅದರದ್ದು ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಮಿಕ್ಸಿಯಲ್ಲಿ ಹಾಕಿರೋದಕ್ಕಿಂತ. ಈ ಪುಡಿನ ನೀವೊಂದು ಗಾಜಿನ ಡಬ್ಬಿಯಲ್ಲಿ ಇಲ್ಲಾಂದರೆ ಯಾವುದಾದ್ರೂ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ಆರು ತಿಂಗಳದವರೆಗೂ ಇಟ್ಕೊಂಡ್ರೂ ಈ ಪುಡಿ ಏನೂ ಆಗೋದಿಲ್ಲ. ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ನಾವು ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಎರಡು ಗ್ಲಾಸ್ ಅಂದರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಹಾಲು, ಹಾಗಾಗಿ ಅದರ ಈಕ್ವಲ್ ಅಮೌಂಟ್ ಇನ್ನೊಂದು ಎರಡು ಗ್ಲಾಸ್ನಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ.
ಅದರ ಜೊತೆಲೇ ನಾನೊಂದು ಹತ್ತರಿಂದ ಹದಿನೈದು ಗ್ರಾಮ್ನಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಸಕ್ಕರೆಗಿಂತ ಬೆಲ್ಲ ಉಪಯೋಗಿಸಿದ್ರೆ ಒಳ್ಳೆಯದು. ಇವಾಗ ಹಾಲು ಉಕ್ಕು ಬಂದಾಗ ಅದರಲ್ಲಿ ಎರಡು ಚಮಚದಷ್ಟು kashaya ಪುಡಿ ಹಾಕ್ಕೊಂಡಿದ್ದೀನಿ. ಹಾಕಿ ಹೀಗೆ ಮಿಕ್ಸ್ ಮಾಡಿ ಅದು ಚಲ್ ಚೆನ್ನಾಗಿ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ನಿಮಗೆ ಬೇಕಂದರೆ ಕಷಾಯದ ಎಲೆ ಹಾಕ್ಕೋಬೋದು, ಅದು ಆಪ್ಷನಲ್. ಈಗ ಕುದಿ ಬಂದಿದೆ. ಇದನ್ನ ನಾನು ಸೋದಿಸ್ಕೊಂಡು ಒಂದು ಗ್ಲಾಸಲ್ಲಿ ಹಾಕೋತಾ ಇದ್ದೀನಿ. ಇವಾಗ ಈ kashaya ಸವಿಯಲು ರೆಡಿ ಇದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಎಲ್ಲರೂ kashaya ಕುಡಿದು ಹೆಲ್ದಿಯಾಗಿರಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.